ಜೆಡಿಎಸ್ ಮುಖಂಡ ಕೆಎಂ ಕೃಷ್ಣನಾಯಕರವರು ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷದ ಸರ್ಕಾರದಲ್ಲಿ ಎಸ್ಟಿ ಸಮುದಾಯದ ಪ್ರಭಾವಿ ನಾಯಕರುಗಳ ರಾಜಕೀಯ ಭವಿಷ್ಯವನ್ನು ಕೊನೆಗಾಣಿಸುತ್ತಾ ಬರುತ್ತಿದೆ ಎಂದು ಮಾದಾಪುರದ ತಮ್ಮ ತೋಟದ ಮನೆಯಲ್ಲಿ ಗಂಭೀರವಾದ ಆರೋಪ ಮಾತನಾ ಮಾಡಿದ್ದಾರೆ. ನಾಯಕ ಸಮುದಾಯದ ರಮೇಶ್ ಜಾರಕಿಹೊಳಿ, ಮಾಜಿ ಸಚಿವ ಬಿ ನಾಗೇಂದ್ರ ಅವರನ್ನು ಷಡ್ಯಂತ್ರ ಮಾಡಿ ಅವರನ್ನು ಜೈಲು ಸೇರುವಂತೆ ಮಾಡಿದ್ದಾರೆ. ಪ್ರಸ್ತುತ ಸಹಕಾರ ಸಚಿವ ಕೆಎನ್ ರಾಜಣ್ಣರವರ ರಾಜಕೀಯವನ್ನು ಕೊನೆಗಾಣಿಸಲು ಸಂಚು ರೂಪಿಸಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಮಾತನಾಡ್ತಕ್ಕಂಥ ರೀತಿ ಅವ್ರು ಮಾತಾಡಿ ನಮ್ಮ ಸಮುದಾಯ ಈಗ ಇವತ್ತು ನಾಯಕ ಸಮುದಾಯದವರೇ ಯಾಕೆ ಜಾಸ್ತಿ ಸೇರ್ಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಅವ್ರು ಕರೆದಿದ್ದಾರೆ ಅಂತಂದ್ರೆ, ಯಾರೇ ಒಬ್ಬ ರಾಜಕಾರಣಿ ಆಗ್ಲಿ ಅಥವಾ ಒಬ್ಬ ಮನೆಯಲ್ಲಿ ಹಿರಿಯ ಮನುಷ್ಯ ಆಗ್ಲಿ, ಫಸ್ಟ್ ಅವ್ರ ಮನೆಯವರ ಒಪಿನಿಯನ್ ತಗೋಬೇಕಾಗುತ್ತೆ.
ಇದೇ ವೇಳೆ ಶಾಸಕ ಅನಿಲ್ ಚಿಕ್ಕಮಾದು ವಿರುದ್ಧ ಕೆಎಂ ಕೃಷ್ಣನಾಯಕ ಆರೋಪಗಳ ಸುರಿಮಳೆಗೈದರು. ತಾಲೂಕಿನ ಸಮುದಾಯದ ಸ್ಥಳೀಯ ನಾಯಕರಾದ ದೊಡ್ಡ ನಾಯಕರು ಎರಡ್ ಸಾವಿರದ ಹದಿಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಚಿಕ್ಕಮಾದುರವರಿಗೆ ತಮ್ಮ ಸ್ಥಾನವನ್ನು ತ್ಯಾಗ ಮಾಡಿದ್ದರು.
ಹಂಗಾಗಿ ನನ್ನ ಸಮುದಾಯ ನನ್ನನ್ನ ಒಗ್ಗಟ್ಟಾಗಿ ಎಲ್ಲರೂ ಕೂಡ ಕೈ ಜೋಡಿಸಿದ್ರೆ ಖಂಡಿತ ಇತರ ಸಮುದಾಯಗಳು ಕೂಡ ನನ್ನ ಜೊತೆ ಕೈ ಜೋಡಿಸ್ತಾರೆ.
ಅಂತವರನ್ನು ಶಾಸಕ ಅನಿಲ್ ಚಿಕ್ಕಮಾದು ಗೌರವಯುತವಾಗಿ ನಡೆಸಿಕೊಳ್ಳಲಿಲ್ಲ. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಚಿಕ್ಕವೀರನಾಯಕರನ್ನು ಕಡೆಗಾಣಿಸಿದ್ದಾರೆ.
ತಾಲೂಕಿನ ಅಭಿವೃದ್ಧಿಗೆ ನಾನು ಸದಾ ಸಿದ್ಧವಾಗಿ ದುಡಿತಾ ಇದ್ದೀನಿ. ಯಾಕಂದ್ರೆ ನಾನು ವೈಯಕ್ತಿಕವಾಗಿ ಬದುಕಕ್ಕೆ ನನಗೆ ಹಣಕಾಸು ಏನ್ ಬೇಕಾಗಿಲ್ಲ, ನನಗೆ ದೇವರು ಸಾಕಷ್ಟು ಕೊಟ್ಟವನೆ.
ಹೀಗಾಗಿ ನಾಯಕ ಸಮುದಾಯದವರು ಜಾಗೃತರಾಗಬೇಕೆಂದು ತಿಳಿಸಿದರು.
ಏನು ನನ್ನ ಸಮಾಜ ಕಟ್ಟ ಕಡೆಯ ಜನಕ್ಕೂ ಕೂಡ ಒಂದು ಶೈಕ್ಷಣಿಕವಾಗ್ಲಿ ಒಂದು ಆರ್ಥಿಕವಾಗ್ಲಿ ಯಾವುದೇ ರೀತಿಯ ಬೆಂಬಲವನ್ನ ನೀಡಿ ನಾನು ಅವ್ರನ್ನ ಅಭಿವೃದ್ಧಿಯನ್ನ ಮಾಡ್ಬೇಕು ಅಂತಕ್ಕಂಥ ವಿಚಾರವನ್ನ ಇಟ್ಕೊಂಡು ಅವ್ರು ಇವತ್ತು ಬಂದಿದ್ದಾರೆ. ನಾವು ಎಲ್ಲರೂ ಕೂಡ ಈಗ ಕೃಷ್ಣನಾಯಕ್ ಅವರು ಬಂದ ತಕ್ಷಣ ಕೃಷ್ಣನಾಯಕ್ ಅವರು ಒಬ್ಬರೇ ಸಂಘಟನೆ ಮಾಡ್ಕೊಂಡು ಒಂದು ಫೋನ್ ಕಾಲಲ್ಲಿ ಅವ್ರವ್ರನ್ನ ಕರ್ಸ್ಕೊಂಡು ಸಂಘಟನೆ ಮಾಡಕ್ ಸಾಧ್ಯನೇ ಇಲ್ಲ. ಆ ವ್ಯಕ್ತಿ ಹೇಗೆ ಅಂತಕ್ಕಂಥದ್ನ ಅರ್ಥ ಮಾಡ್ಕೊಂಡು ಸಮುದಾಯದವರು ಪ್ರತಿಯೊಬ್ರು ಕೂಡ ಅವ್ರು ಬಂದಿರತಕ್ಕಂಥ ಉದ್ದೇಶ ಏನು, ಅವ್ರು ಏನ್ ಮಾಡಕ್ಕೆ ತಾಲೂಕಿಗೆ ಬಂದಿದ್ದಾರೆ ಅಂತಕ್ಕಂಥದ್ನ ಅವ್ರು ಆಲ್ರೆಡಿ ಹೇಳ್ತಾರೆ, ಅವರು ಸಾಕಷ್ಟು ಹೇಳಿದ್ದಾರೆ.
ಎಷ್ಟು ರೆಸಾರ್ಟ್ಗಳಿಗೆ ನೀವು ಅನುಮತಿ ಕೊಟ್ಟಿದ್ದೀರಿ? ಯಾವ ಮಾನದಂಡದ ಮೇಲೆ ನೀವು ಅನುಮತಿ ಕೊಟ್ಟಿದ್ದೀರಿ? ಎಂಬತ್ನಾಲ್ಕು ಅಡಿ ಕಬಿನಿ ಜಲಾಶಯ ತುಂಬಿದ್ರೆ ಆ ನೀರು ಎಲ್ಲಿ ತುಂಬುತ್ತೆ ಅಲ್ಲಿಂದ ನೂರು ಮೀಟರ್ ಬಫರ್ ಝೋನ್ ಬಿಡ್ಬೇಕು. ಅದ್ರ ಒಳಗಡೆ ಯಾರು ಏನು ಯಾವುದೇ ತರದ ಆಕ್ಟಿವಿಟೀಸ್ ಮಾಡಂಗಿಲ್ಲ. ಇವರು ಎರಡನೇ ಬಾರಿ ಶಾಸಕರಾಯ್ತಿದ್ದಂಗೆನೆ ಎಲ್ಲ ರೆಸಾರ್ಟ್ಗಳು ಯಾವ್ಯಾವ ನಿಂತಿದೆ ಎಲ್ಲ ಓಪನ್ ಆದವು. ನೀವೆಲ್ಲ ರೆಸಾರ್ಟ್ಗಳಿಗೆ ರೆಸಾರ್ಟ್ಗಳು ಅಭಿವೃದ್ಧಿ ಮಾಡೋದಾದ್ರೆ ನಮ್ಮ ಸಮ ನಮ್ಮ ಸಮಾಜ ಅಭಿವೃದ್ಧಿ ಮಾಡೋದು ಯಾವಾಗ, ನಮ್ಮ ಕ್ಷೇತ್ರದ ಜನನ ಅಭಿವೃದ್ಧಿ ಮಾಡೋದು ಯಾವಾಗ, ರಸ್ತೆ ಅಭಿವೃದ್ಧಿ ಮಾಡೋದು ಯಾವಾಗ, ಅವ್ರಿಗೆ ಉದ್ಯೋಗ ಕೊಡೋದು ಯಾವಾಗ? ನೀವು ಇನ್ನು ಎಷ್ಟು ಬಾರಿ ಕೊಡ್ಬೇಕು?
ತಿಂಗಳಿಗೆ ಹತ್ತು ಲಕ್ಷ ಸಂಪಾದನೆ ಮಾಡುತ್ತೆ ಕನಕ ಭವನ, ಎಂಟರಿಂದ ಹತ್ತು ಲಕ್ಷ. ಕನಕ ಭವನಕ್ಕಿಂತ ಮುಂಚೆ ವಾಲ್ಮೀಕಿ ಭವನ ಗುದ್ಲಿ ಪೂಜೆ ಆಗಿದ್ದು. ನಮ್ಮ ಸಮಾಜದವ್ರಿಗೆಲ್ಲ ತೋರಿಸ್ತಾರೆ ಅದೊಂದ ವಾಲ್ಮೀಕಿ ಭವನ ಮಾಡ್ತಾ ಇದೀನಿ, ವಾಲ್ಮೀಕಿ ಭವನ ಮಾಡ್ತಾ ಇದೀನಿ. ಯಾರಿಗಪ್ಪ ವಾಲ್ಮೀಕಿ ಭವನ ಮಾಡ್ತಾ ಇದೀರಿ? ಎಷ್ಟು ವರ್ಷ ಬೇಕು ಮಾಡಕ್ಕೆ? ನಮ್ಮ ನಮ್ಮ ಸಮಾಜದ ನಮ್ಮ ಅಭಿವೃದ್ಧಿ ನಿಗಮದ ದುಡ್ಡು ಹಗರಣ ಆದಾಗ ನೀವು ಧ್ವನಿ ಎತ್ತಲಿಲ್ಲ ನೀವು ಸದನದಲ್ಲಿ. ಅದೇ ಮೀಸಲಾತಿ ನೀವು ಗೆದ್ದಿದ್ದೀರಿ, ಎಸ್ ಟಿ ರಿಸರ್ವೇಶನ್ ಕ್ಷೇತ್ರದಲ್ಲಿ ಗೆದ್ದಿದ್ದೀರಿ ನೀವು. ಎಸ್ ಟಿ ಅಭಿವೃದ್ಧಿ ನಿಗಮದಲ್ಲಿ ಲೂಟಿ ಆದಂತ ಹಣದ ಬಗ್ಗೆ ನೀವು ಸದನದಲ್ಲಿ ಎತ್ತಲಿಲ್ಲ ನೀವು. ಇನ್ಯಾವತ್ತು ನಮ್ಮ ರಕ್ಷಣೆ ಮಾಡ್ತೀರಿ ನೀವು? ಯಾರ್ದು ದುಡ್ಡದು? ಬಡವ್ರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಮತ್ತೆ ಸ್ವಯಂ ಉದ್ಯೋಗಕ್ಕೆ ಕೊಡುವಂತ ದುಡ್ಡು ಯಾಕೆ ಎತ್ತಲಿಲ್ಲ ನೀವು? ಎರಡ್ ಸಾವಿರ ಜನ ಇಲ್ಲಿಂದ ಹೋಗಿ ನಾವು ಮುತ್ತಿಗೆ ಹಾಕ್ತೀವಿ ಜಿಲ್ಲಾಧಿಕ ಕಚೇರಿಗೆ. ನೀವು ಒಬ್ರು ಅಲ್ಲಿ ಸದನದಲ್ಲಿ ಎತ್ತಿದ್ರೆ ನಿಮ್ಗೆ ಇವತ್ತು ಗೌರವ ಇರ್ತಾ ಇರ್ಲಿಲ್ವಾ? ಹಂಗಾದ್ರೆ ನಾಗೇಂದ್ರ ಅವರು ನೀವು ಎಲ್ಲರೂ ಸೇರ್ಕೊಂಡು ಇದು ಸ್ಕೀಮ್ ಮಾಡಿದ್ರ? ಎಲ್ಲಾರು ಮುಗಿಸ್ಕೊಂಡ್ ಬಂದಿದ್ದಾರೆ ಕಾಂಗ್ರೆಸ್ ಅವರು. ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀರಿ, ಎಲ್ಲರೂ ಚೆಕ್ ಮಾಡ್ಕೊಳ್ಳಿ. ರಮೇಶ್ ಜಾರಕಿಹೊಳಿನ ಮುಗಿಸಿ ಮನೆ ಕಳ್ಸಿದ್ರು. ನಾಗೇಂದ್ರನ ದುಡ್ಡು ಎತ್ಸಿ ನಾಗೇಂದ್ರ ಕೈ ಸೈನ್ ಮಾಡಿಸಿ ನಾಗೇಂದ್ರನ ಜೈಲಿಗೆ ಕಳ್ಸಿದ್ರು. ಮತ್ತೆ ಮಾತಾಡ್ತಾರೆ ಅಂತ ಹೇಳಿ ರಾಜಣ್ಣನಿಗೆ ಇನ್ನೊಂದು ಯಾವ್ದೋ ಬಿಟ್ರು. ರಾಜಣ್ಣವರು ಈಗ ಗಪ್ಚುಪ್ ಆದ್ರು. ಆದ್ರೂ ರಾಜಣ್ಣವ್ರು ಒಪ್ಕೊಂಡ್ರು, ಮೈಸೂರು ಜಿಲ್ಲೆನಲ್ಲಿ M D C C bank ವಿಚಾರವಾಗಿ ಕೈ ಹಾಕಿ ನಾನು ಏನೇನು ಮಾಡ್ಕೊಟ್ಟೆ, ಏನೇನು ತಪ್ಪು ಮಾಡಿದೆ, ಏನೇನು ಅವ್ರಿಗೆ ಹಿಂಬಾಗ್ಲಲ್ಲಿ ಏನೇನು ಸಹಾಯ ಮಾಡಿದ್ದೀನಿ ಅಂತ ಮುಖ್ಯಮಂತ್ರಿಗಳಿಗೆ ಅದು ಗೊತ್ತಿರ್ಲಿಲ್ಲ. ಅವರೇ ಹೇಳಿದ್ದಾರೆ, ನಾನು ಹೇಳಿಲ್ಲ. ಟಿವಿ ನೈನಲ್ಲಿ ಇದು ಪ್ರಸಾರ ಆಗೈತೆ. ಎಸ್ ಸಿ ಎಸ್ ಟಿ ಸಿಗ್ತದೆ. ಆ ದುಡ್ಡನ್ನ ನಿರ್ಮಿತಿ ಕೇಂದ್ರಕ್ಕೆ ಹಾಕಿಂತ ನೀವು ಲೆಟರ್ ಕೊಡ್ತೀರಲ್ಲ, ಏನ್ರಿ ನಿಮ್ದು ವ್ಯವಸ್ಥೆ? ಎರಡು ಕೋಟಿ ದುಡ್ಡು ಬಂದಿದ್ರೆ ಎಸ್ ಸಿ ಎಸ್ ಟಿ ಅವ್ರು ಯಾರೋ ನಾಲ್ಕು ಜನಕ್ಕೂ ಗುತ್ತಿಗೆ ಸಿಗ್ತಾ ಇತ್ತು. ಇನ್ನು ಆರು ಕೋಟಿಲಿ ಜನರಲ್ ಇರೋಲ್ಲ, ಯಾರು ಇರೋ ಜನರಲ್ ಕ್ಯಾಟಗರಿ ಯಾರಿದ್ದಾರೆ ಅವರು ಸಿಗ್ತಾ ಇತ್ತು. ಅವ್ರು ಸಾಲ ಮಾಡ್ಕೊಂಡು ಸೂಲ ಮಾಡ್ಕೊಂಡು ಸಣ್ಣ ಪುಟ್ಟ ಜೆ ಸಿ ಬಿ ಅವು ಇವು ಗುತ್ತಿಗೆದಾರರು ಮಾಡಿಕೊಂಡು ಇವತ್ತು ಅವರು ಸೀಜ್ ಮಾಡ್ಕೊತಾ ಇದ್ದಾರೆ.